ಸರ್, ಈಗ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಅದಕ್ಕೆ ನೀವು ಕೂಡ ಕಮೆಂಟ್ ಮಾಡಿದ್ರಿ. ಉತ್ತರ ಭಾರತದವರು ಇಲ್ಲ ಅಂದರೆ ಬೆಂಗಳೂರು ಏನೇನೂ ಅಲ್ಲ, ಬೆಂಗಳೂರಲ್ಲಿರುವಂಥ ಪಿ ಜಿಗಳು ಖಾಲಿ ಆಗುತ್ತೆ, ಬೆಂಗಳೂರಿನ I T B T ಕಂಪನಿಗಳು ಖಾಲಿ ಆಗುತ್ತೆ, ಪಬ್ಗಳು ಖಾಲಿ ಆಗುತ್ತೆ, ಎಲ್ಲವೂ ಕೂಡ ಮುಚ್ಕೊಂಡು ಹೋಗುತ್ತೆ, ಬೆಂಗಳೂರಿಗೆ ಬೆಂಗಳೂರಿಗರಿಗೆ ದುಡಿಯೋದಕ್ಕೆ ಏನೂ ಇಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಒಬ್ಬ ಹುಡುಗಿ ಮಾತನಾಡಿ ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಅದರಲ್ಲಿ ನೀವು ಕೂಡ ಕಮೆಂಟ್ ಮಾಡಿದ್ದೀರಾ.
ಇದು ನಿಜಕ್ಕೂ ಬೇಸರದ ಸಂಗತಿ. ನೋಡಿ, ಹಲವಾರು ಕನ್ನಡಿಗರು ಇವತ್ತು ಅವರದೇ ರಾಜ್ಯಗಳಲ್ಲಿ ಬ ಬದುಕ್ತಾ ಇದ್ದಾರೆ. ಯಾರು ಹಿಂದಿ ರಾಜ್ಯಗಳಲ್ಲಿ ಬದುಕ್ತಾ ಇದ್ದಾರೆ, ತಮಿಳ್ನಾಡಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿದ್ದಾರೆ. ಯಾವತ್ತಾದರೂ ಆ ರಾಜ್ಯದಲ್ಲಿ ಅಲ್ಲೋಗಿ ವಿಡಿಯೋ ಮಾಡ್ಕೊಂಡು ಅಷ್ಟು ಕೆಟ್ಟದಾಗಿ ಆ ರಾಜ್ಯವನ್ನು ತೋರಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಜೊತೆಗೆ ಬಂದು ಅಲ್ಲಿ ಭಾಷೆ ಕಲಿತು ಬದುಕ್ತಾ ಇದ್ದಾರೆ. ಈಗ ಇಲ್ಲಿ ಯಾರೋ ಬಂದು ಇಲ್ಲಿ ಇವತ್ತು ನಿನ್ನೆ ಬೆಂಗಳೂರು ಬಗ್ಗೆ ಬೆಂಗಳೂರು ಹಾಗೆ ಹೀಗೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡು ನೀವು ಲೈವ್ ಮಾಡಿದಿರಲ್ಲ, ನಿಜಕ್ಕೂ ಅವ್ರಿಗೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಒಂದು ಮಾತು ಹೇಳ್ತೀರಾ, ನಾವು ಇಲ್ಲಿಂದ ಹೊರಟೋಗ್ಬಿಟ್ರೆ ಇಡೀ ಬೆಂಗಳೂರು ಖಾಲಿ ಖಾಲಿ ಅಂತ ಹೇಳಿ. ನೀವು ಬರೋಕ್ಕೂ ಮುಂಚೆ ಏನು ಬೆಂಗಳೂರು ಕ್ರಿಕೆಟ್ ಗ್ರೌಂಡ್ ಆಗಿತ್ತಾ, ಫುಟ್ಬಾಲ್ ಗ್ರೌಂಡ್ ಆಗಿತ್ತಾ, ಏನಾಗಿತ್ತು ಬೆಂಗಳೂರು? ಬೆಂಗಳೂರಲ್ಲಿ ನೀವು ಬಂದಿದ್ದೀಗ ಒಂದು ಹತ್ತು ವರ್ಷದಿಂದ ಈಚೆಗೆ ನೀವು ಕಾಣಿಸ್ಕೊಂಡಿರೋದು, ಅದಕ್ಕೂ ಮುಂಚೆಯಿಂದನೂ ಬೆಂಗಳೂರಿದೆ. ಯಾವಾಗ ನಮ್ಮ ರಾಜ ಮಹಾರಾಜರು, ನಮ್ಮ ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳೆಲ್ಲರೂ ಸೇರಿ ಬೆಂಗಳೂರನ್ನ ಕಟ್ಟಿದ್ರು, I T B ಟಿನ ಕಟ್ಟಿದ್ರು, ಎಲ್ಲವನ್ನು ಕಟ್ಟಾದ್ಮೇಲೆ ನೀವು ಬಂದು ಸೇರ್ಕೊಂಡಿರೋದು. ಇಲ್ಲಿ ಬಂದು ನೀವು ಬದುಕೋದಕ್ಕೆ ಇಲ್ಲಿ ಬಂದಿರತಕ್ಕಂಥದ್ದು. ನಿಮ್ಮಿಂದ ಬೆಂಗಳೂರಲ್ಲಿ ನೀವು ಖಾಲಿ ಮಾಡಿದ್ರು ನಮಗೇನೋ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳ್ತೀರಾ, ನಾವೇನಾದ್ರು ಹೊರಟೋಗ್ಬಿಟ್ರೆ ಪಬ್ಗಳಲ್ಲಿ ಎಲ್ಲ ಖಾಲಿ ಖಾಲಿ, ನಾವೇ ಬಂದು ಇಲ್ಲಿ ಡ್ಯಾನ್ಸ್ ಮಾಡೋದು ಅಂತ ಹೇಳಿ ನಿಮ್ಮ ನಿಮ್ಮಿಂದ ಆಗಿರೋದೇನು ಹೇಳಿ? ಹೊಸ ವರ್ಷಾಚರಣೆ ನೆಪದಲ್ಲಿ ಕುಡಿದು ರೋಡ್ ರೋಡಲ್ಲೆಲ್ಲ ಬಿದ್ಕೊಂಡು ಆ ಮರ್ಯಾದೆ ಒಂದು ಏನೋ ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ಸುದ್ದಿಯಾಗಿ ಮಾಧ್ಯಮಗಳಲ್ಲಿ ನಾವೆಲ್ಲರೂ ನೋಡಿರ್ತೀವಿ. ಕರ್ನಾಟಕದ ಬಗ್ಗೆ ನಿಮ್ಮವರೇ ಟ್ವಿಟ್ಟರ್ಗಳಲ್ಲಿ ಕೆಟ್ಟದಾಗಿ ಮಾತಾಡ್ತಾರೆ. ಆದರೆ ಅದನ್ನು ಮಾಡಿದವರು ಯಾರು? ನೀವೇ ನೀವೇ ಬಿದ್ದು ಮಾಡಿರ್ತಕ್ಕಂಥದ್ದು. ನೀವು ಇಲ್ಲಿ ಕುಣಿಯೋದಕ್ಕೆ ಬರ್ತೀರಾ ಅಥವಾ ಪಬ್ಬಿಗೆ ಬರ್ತೀರಾ? ಪಬ್ಬಲ್ಲಿ ಇಲ್ಲ ಅಂತಂದ್ರೆ ನಾವೇನು ಕರ್ನಾಟಕದವ್ರು ಆ ಒಂದು ಟ್ಯಾಕ್ಸನ್ನು ನಂಬ್ಕೊಂಡು ನಾವು ಬದುಕ್ತಾ ಇಲ್ಲ. ಈ ರೀತಿ ಕೆಟ್ಟದಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ನೀವು ನಿಲ್ಲಿಸಲಿಲ್ಲ ಅಂತಂದ್ರೆ ನಿಮ್ಮನ್ನ ಇಲ್ಲಿಂದ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ನಾವು ಕನ್ನಡಿಗರು ಮಾಡಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.